Hello guys, welcome back to my channel. I'm Sanchita Karthik and we are wrapping my sister Samita's present.
Yes, so ನನ್ನ ಅಕ್ಕನ ಮಗಳು ಸಿಕ್ಸ್ಟೀನ್ ಇಯರ್ಸ್ ಟರ್ನ್ ಆಗ್ತಿದ್ದಾಳೆ. ಸೊ ನಾವಿಬ್ಬರು, ಅಂದರೆ ನಮ್ಮ ಫ್ಯಾಮ್ಲಿ ಸೇರಿ ಅವಳಿಗೆ ಸಿಕ್ಸ್ಟೀನ್ ಬರ್ತ್ಡೇ ಗಿಫ್ಟ್ಸ್ ಕೊಡಬೇಕು ಅಂದ್ಕೊಂಡಿದ್ದೀವಿ. ಸೊ ಇವಾಗ ಬರ್ತ್ಡೇ ಗಿಫ್ಟ್ಸ್ ರ್ಯಾಪ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನೋಡಬೇಕು ಅಂದರೆ, ಸೊ ಇಷ್ಟು ಸಿಕ್ಸ್ಟೀನ್ ಬರ್ತ್ಡೇ ಗಿಫ್ಟ್ಸ್ ಇದೆ, ರ್ಯಾಪ್ ಮಾಡಬೇಕು. ರ್ಯಾಪ್ ಮಾಡಿ ಇವತ್ತೊಂದೊಂದು ಸರ್ಪ್ರೈಸ್ ಬರ್ತ್ಡೇ ಪಾರ್ಟಿ ಪ್ಲ್ಯಾನ್ ಮಾಡಿದ್ದೀವಿ ನಾವು ಆ, ನಮ್ಮ ಸಮಿತಾಗೆ ಮಿಡ್ ನೈಟ್ ಟ್ವೆಲ್ ಓ ಕ್ಲಾಕ್ಗೆ. ಸೊ ಏನು ಸರ್ಪ್ರೈಸ್ ಇರಬಹುದು ಅನ್ನೋದನ್ನು ನಾನು ನಿಮಗೆ ನನ್ನ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಈ ಸಿಕ್ಸ್ಟೀನ್ ಗಿಫ್ಟ್ಸಲ್ಲಿ ಏನೇನಿದೆ ಅನ್ನೋದನ್ನು ನೀವು ನೋಡಬೇಕು ಅಂದರೆ ತಪ್ಪದಿರ ಆ, ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ನಾವು ಯಾವ್ಯಾವ ಥರ ಬರ್ತ್ಡೇ ಪ್ಲ್ಯಾನ್ಸ್ ಮಾಡಿದ್ದೀವಿ ಅವಳಿಗೆ ಆ್ಯಂಡ್ ಯಾವ ಥರ ಮಿಡ್ ನೈಟ್ ಸೆಲೆಬ್ರೇಷನ್ಸ್ ಮಾಡ್ತೀವಿ ಅನ್ನೋದನ್ನ ತಪ್ಪದಿರ ನೋಡಿ.
Huh.
One two three.
Now we wrapped all the presents. Time to write some letters on it.
Is it?
Yeah.
So ಇಷ್ಟು ಇವು ಇಷ್ಟೊತ್ತು ರ್ಯಾಪ್ ಮಾಡಾಯಿತು. ಸೊ ಇದ್ರ ಮೇಲೆ ಬೋಸ್ ಮತ್ತು ಎಷ್ಟು gifts, total sixteen gifts ಇದೆ ಅಂತ ಹೇಳ್ಬಿಟ್ಟು ಅದನ್ನು ಫಿನಿಶ್ ಮಾಡೋದು. ಐ, <laughs> ಏನದು?
In the back pen, I, when I turn six, I'm having a Marinette birthday.
Is it?
And when I turn seven, I have a gymnastic birthday.
Okay, so all these are all these are
See you? Presents for my sister Samita.
so gifts ಎಲ್ಲ ಪ್ಯಾಕ್ ಆಯಿತು.
Yes?
ಇವಾಗ ಪರ್ಸ್ನಲ್ ಆಗಿ ಸಂಚಿತಾನೆ ನಂಬರ್ಸ್ ಬರೀತಾಳೆ ಗಿಫ್ಟ್ಸ್ ಮೇಲೆ. Write one in here, one.
That's not even భద్రంగా పెట్టుకుంటుందా?
Okay, one ಬರೀ. ಇದರಲ್ಲಿ
Hey, Bella!
ದೊಡ್ಡದಾಗಿ ಬರಿಬೇಕು ಒನ್ನು. ಈ ರೀತಿ ಗಿಫ್ಟ್, ಸೊ ಈ ರೀತಿ ಗಿಫ್ಟ್ಸ್ ಮೇಲೆಲ್ಲ ಒನ್ ಟೂ ತ್ರೀ ಎಲ್ಲ ಬರೆದು ಸಿಕ್ಸ್ಟೀನ್ ತನಕ ಬರೆದು ಮುಗಿಸಿದ್ಲು ಸಂಚಿತಾ ಸ್ವತಃ ಅವಳೆ. ಸೊ ಅಕ್ಕನಿಗೆ ಸರ್ಪ್ರೈಸ್ ಕೊಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು. One six, neatly six. Hey,
There's, there's no more space.
what is that? So how to write six?
There's no more space. Then what should I supposed to do?
Six, how to write six? You forgot write to write six. See here, here you wrote correctly, right?
I Yeah, but there's no more space. It's small.
Is this sixteen?
ಸೊ ಈ ರೀತಿ ನಾವು ಗಿಫ್ಟ್ಸ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಇಟ್ಟಿದ್ದೀವಿ. ಸೊ ಇನ್ನೇನು ಈ ಗಿಫ್ಟ್ಸ್ನ ನನ್ನ ಅಕ್ಕ ಮಗಳಿಗೆ ಸರ್ಪ್ರೈಸ್ ಆಗಿ ತೊಗೊಂಡೋಗಿ ಕೊಡ್ತಾ ಇದ್ದೀವಿ. So these are the gifts for her sixteen birthday. So ಇಲ್ಲಿ ನಾವು ಅವ್ರ ಮನೆ ಹತ್ರ ಹೋಗಿದ್ದೀವಿ. ಸೊ ಎಲ್ಲ ಪ್ರಿಪ್ರೇಷನ್ಸು ರೆಡಿ ಮಾಡ್ಕೊಂಡ್ವಿ. ಸೊ ಈಗ ಬನ್ನಿ ನೋಡೋಣ ಹೇಗಿತ್ತು ಸೆಲೆಬ್ರೇಷನ್ಸ್ ಅಂತ. ಸೊ here goes ಮೈ ಅಕ್ಕನ ಮಗಳದು sixteen years birthday celebration, a small surprise for her. And ಅವಳಿಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. She was really ನಿದ್ದೆ ಕಣ್ಣಲ್ಲಿದ್ಲು. ಸೊ ನೋ ಚೆಕ್ ಮಾಡ್ಕೊಳ್ಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಈ ಒಂದು ಡೆಕೋರೇಷನ್ ಬಗ್ಗೆ. ಆ್ಯಂಡ್ ಈ ಡೆ ಈ ಒಂದು ಡೆಕೋರ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಆ್ಯಂಡ್ ಈವನ್ ಫೋಟೋಗ್ರಫಿ, ವಿಡಿಯೋಗ್ರಫಿ ಪ್ರತಿಯೊಂದು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ನೋಡಿ. ಸೊ ಈ ಡಿಸ್ ಡೆಕೋರ್ ಎಲ್ಲ ಹೇಗಿತ್ತು ಅನ್ನೋದು ಒಂದು ಕಮೆಂಟ್ ಕೊಡಿ, ನಮಗೂ ಖುಷಿ ಆಗುತ್ತೆ. So complete look till end ತನಕ ವಾಚ್ ಮಾಡಿ, because come ಇದು ಮುಗಿದ ಮೇಲೆ ನಾವೇನೇನು ಸರ್ಪ್ರೈಸ್ ಕೊಟ್ಟಿದ್ದೀವಿ ಅನ್ನೋದನ್ನು ತೋರಿಸ್ತೀವಿ, ಅನ್ಬಾಕ್ಸಿಂಗ್ ಮಾಡ್ತೀವಿ. ಸೊ ಇದು ಒಂದು ಸಿಕ್ಸ್ಟೀನ್ ಸರ್ಪ್ರೈಸ್, ಅವಳು ಬಂದು ಒಂದೊಂದೇ ಸರ್ಪ್ರೈಸ್ ತಗೊಳ್ಳೋ ಥರ ಮಾಡಿರೋದು. ಸೊ ಹೀಗೆ ನಡೀತು ನಮ್ಮ ಒಂದು ಸಿಂಪಲ್ ಸೆಲೆಬ್ರೇಷನ್. ಇವಾಗ time to unbox the gifts. And almost ಎರಡು ಗಂಟೆ ಆಗೋಗಿತ್ತು ಆಗಲೇ. ನಾವೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇವಾಗ ಗಿಫ್ಟ್ಸ್ ಓಪನ್ ಮಾಡ್ತಿದ್ದಾರೆ, ಚೆಕ್ ಮಾಡೋಣ.
ಇರೋ, ಅವಳು ಓಪನ್ ಮಾಡ್ಲಿ.
Yeah, I'm, I'm, I'm helping her.
Sanchita
Wait.
Scissor ಯಾರಾದ್ರೂ ತಗೊಂಬರ್ತೀರಾ?
ಹೋಗ್ ಸಾನ್ವಿತಾ, ಸಾನ್ವಿ ಸಿಸರ್ ತೊಂಬೋಗ್.
Wait Sanchita.
I'm strong. I can do it.
ಏ ಸಂಚಿತಾ, ಸಂಚಿತಾ ಇರು ಬಂಗಾರ, ಅವಳು ಬರ್ತಡೆ ಗಿಫ್ಟ್ ತಾನೆ. Cutter fingers.
ಸೊ ನನ್ನ ಅಕ್ಕ ಮಗಳ ಬಗ್ಗೆ ಹೇಳಬೇಕು ಅಂದರೆ ಬಹಳ ಪರ್ಟಿಕ್ಯುಲರು. ಅವಳಿಗೆ ಗಿಫ್ಟ್ಸ್ ಕೊಟ್ಟರು ಕೂಡ ಚೆನ್ನಾಗಿಲ್ದಿರೋದು ಕೊಟ್ಟರೆ ಮೊಕಾರ ಒಗ್ದಾಕ್ಬಿಡ್ತಾಳೆ, ಚೆನ್ನಾಗಿ ಇಲ್ಲ ಅಂತ ಮೊಕಾರ ಹೇಳ್ಬಿಡ್ತಾಳೆ. ಸೊ ಅವಳ ಗಿಫ್ಟ್ಸ್ ಚೂಸ್ ಮಾಡುವಾಗ ಬಹಳ ಬಹಳ ಕೇರ್ಫುಲ್ಲಾಗಿ ನಾವು ಚೂಸ್ ಮಾಡಿದ್ವಿ ಒನ್ ಬೈ ಒನ್. ಫುಲ್ ನಿದ್ದೆಯಲ್ಲಿದ್ಲು ಫಸ್ಟ್ ಆಫ್ ಆಲ್. ಅವಳಿಗೆ she's into first P U C, ಬಹಳ ಕ್ಲಾಸಸ್ ಪ್ಯಾಕಪ್ ಆಗಿದೆ, ಆದರೂ ಕೂಡ ಪೇಷನ್ಸ್ ಆಗಿ ಪ್ರತಿಯೊಂದು ತೆಗೆದು ನೋಡಿದ್ಲು. ಹೋಪ್ ಈ ಗಿಫ್ಟ್ಸ್ ಎಲ್ಲ ಅವಳಿಗೆ ಇಷ್ಟ ಆಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ಬೋದು.
Oh my god, I'm getting
ಚೆನ್ನಾಗಿದೆ ಆಕ್ಚುಲಿ.
ಹಾಂ, ಟೂ ನಂಬರ್ ಆಯ್ತು, ಟೂ ನಂಬರ್.
Two number, find two number. Two, two, two.
ಅದೇ ಅದೇ ನಿನ್ ಕೈಯಲ್ಲಿ.
I found it. I'll, I'll, I'll help you.
Bag.
ನೋಡೋ ತನಕ ಬಿಡೋದೇ ಇಲ್ಲ. ಒಂದು.
Tank tops.
Time for the number three.
ನನಗಿಂತ excited.
We're both excited.
ಇದು ನಿನ್ನ ಬ್ಯಾಗ್ ಒಳಗಡೆ ಕ್ಯಾರಿ ಮಾಡಕ್ಕೆ simple pouch, small small things ಇಡಕ್ಕೆ.
I found the fourth one.
ಎರಡು ನಿಮಿಷ ಇರು.
Let me tell you a little secret.
Game ರಾ ಏಮ್.
ಇದು ಹೆಂಗಿದೆ ಗೊತ್ತಾ?
It has a design.
ಚಿಕ್ಕವನಿರೋ ಕ್ಲೋವರ್ ಕಾಲ್ಗೆ ಹಾಕ್ತೀನಿ ನೋಡ. ಏ, ಎಷ್ಟು ಚೆನ್ನಾಗಿದೆ ಇದು.
ಅದು ನನಗೆ ಇಷ್ಟ ಆಯ್ತು ಅದಕ್ಕೆ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ.
That, uh,
wow, ಇದು ತುಂಬಾ ಚೆನ್ನಾಗಿ, ತುಂಬಾ ಇಷ್ಟ ಆಯ್ತು.
No.
ತುಂಬಾ ಯೂಸ್ಫುಲ್ ಆಗಿದೆ.
You have to open it and find out. Open it. It
ಉಣ್ಣೇನಾ? ಆಯ ಆಯ ಉಣ್ಣೇನಾ?
Let's see, what is it?
ನಂಗೆ
Da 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 da.
ಏನಿದು?
ನಿಧಾನಕ್ಕೆ ತೆಗಿಯೋದು.
It, open it.
ಇದು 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 ಪೌಚು. ಇಲ್ಲಿ ನೋಡಿ ಇಲ್ಲಿ. ಬೇಕಾ ಒಂದು?
ನಿಧಾನಕ್ಕೆ ತೆಗಿ, ನಿಧಾನಕ್ಕೆ ತೆಗಿ.
ಏ, ಅದು ಆ ಕಡೆ ಬಿದ್ದೋಗ್ಬಿಡತ್ತೆ.
ಪ್ಯಾಲೆಟ್ ಇಲ್ಲ, ಬೀಳಲ್ಲ.
ಹಂಗೆ ಹಾಕ್ಬೇಕು ಪಪ್ಪ, ಇನ್ನ ಹಿಂಗ ನೋಡ್ಲಿ.
ಬೀಳಲ್ಲ.
Oh This is not good.
Oh my God.
This is not good. Amma, for my birthday, can I have one?
ಕನ್ಸ್ ಕಾಣ್ಬೇಡ.
Oh,
ಬಂಗಾರ.
ಕೊಟ್ಕೊಂಡಿರ್ತೀನಿ.
ಹ್ಞೂ, ಡ್ರೈವ್ ಅವ್ನು ಮಾ ಓಡಿಸ್ತಾನೆ, ಆದರೆ ಏನಿಲ್ಲ.
ಓಡಿಸ್ತಾವ, ಇಲ್ಲಿ ನೋಡು.
Fish, man. What is it? Amma, Victoria's Secret.
ಏ, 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 ಏ,
ಅದು ಹೆಂಗೆ ತೆಗಿಬೇಕೋ ಹೆಂಗೆ.
Amma, Victoria's Secret.
ಸಮಿ, ಸಮಿ.
ವಿಕ್ಟೋರಿಯಾ ಸೀಕ್ರೆಟ್ అది ఏమో తీసుకోను.
ವೋ,
ಸಮೇತ ಬಾಕ್ಸ್ ಸಮೇತ ಎತ್ಕೊ.
ಈ ಬಾಕ್ಸ್ ಇಲ್ಲಿ ಚೆನ್ನಾಗಿದೆ ನೋಡಕ್ಕೆ.
ಯಾಕ್ರೆ ನನಗೆ ಯಾರು ಏನು ಕೊಡ್ಸಲ್ಲ.
Oh my God, thank you.
Colour ಇಷ್ಟ ಆಯ್ತಾ ಅದು?
ತುಂಬಾ ಚೆನ್ನಾಗಿದೆ. ಪರ್ಪಲ್ ನನ್ನ favourite.
You like sparkly pink?
ಹ್ಮ್ ಹ್ಮ್ ನನ್ನ ಮಗಳೇ, ನನ್ನ ಮಗಳೇ ಬರ್ಗೆಟ್ಟಿರೋರ್ಗಿಂತ ಬರ್ಗೆಟ್ಟಿರೋಳು ಅವಳು.
ನೋಡಿದ್ರೆ ಎಲ್ಲರಿಗಿಂತ ಆರಾಮ್ ಲೈಫ್ ಅವಳದೆ ಫಸ್ಟ್ ಆಫ್ ಆಲ್.
ಹಾ, ಚಿಕ್ಕ ವಯಸ್ಸು.
Is a box.
It's only a box.
Gautham ಹಾಕ್ಸ್ಬೇಕು ಇದಕ್ಕೆ ಲೆನ್ಸ್ ನೀವು.
ಅಮ್ಮ, ಏನಮ್ಮ ಇವಳು?
ಏ, ಕಾಲ್ಗೆ ಆಂಕ್ಲೆಟ್, ಕಾಲ್ಗೆ.
ಸಖತ್ತಾಗಿದೆ.
ಎಷ್ಟು ಚೆನ್ನಾಗಿ ಕಾಣ್ತದಲ್ಲ? ಯಾಕೆ?
ಇಷ್ಟು ವಯಸ್ಸ ನನಗೆ?
ಏನ್ ನೋಡಿ ತೆಗಿ.
ಇಮ್ಯಾಜಿನ್ ಒಬ್ರಿಗೆ.
ಗೊತ್ತಾ?
ವೋ,
Now this one I can have one when I'm six.
Six, okay. ಅಮ್ಮ, ಬಾಯ್ ನೋಡು.
ಅದು ಆರ್ಡರ್ ಪ್ರಕಾರ ಇದು ಮಾಡು, ದುಡ್ಡು ಇಟ್ಕೊಳ್ಳೋದು ಅದು.
ದುಡ್ಡು ಎತ್ಕೊಳಕ್ಕದು. ದುಡ್ಡು ಅದು ನೀನು ತ್ರೀ ತೌಸಂಡ್ ಇಟ್ಕೊಳ್ಬೋದು.
ವಿಡಿಯೋ ಕಳಿಸ್ತೀನಿ ನೋಡು.
ತ್ರೀ
ಏನಿದು?
ಇದು makeup pouch.
Thank you.
You always wanted one?
ಅವಳ ಹತ್ರ ಅಷ್ಟು ಮೇಕಪ್ ಇಲ್ಲ.
ತಗೊಳ್ತಾಳೆ.
Well, I, what is inside it?
ಏನಿದು?
What Manjalma has, that's for you. And this is for like to hold.
Hi.
Oh my God, ಯಾರ ಹ್ಯಾಂಡ್ ರೈಟಿಂಗ್ ಇದು?
Dear,
ಸಕ್ಕತ್ತಾಗಿದೆ.
ತೋರ್ಸು.
dear Sanchita, I wonder how you like your present.
ಇದಿಟ್ಕೊಂಡು ತೋರ್ಸು.
ಓ ಮೈ ಗಾಡ್, ನಂಗೆ ತುಂಬಾ ಇಷ್ಟ ಆಯ್ತು.
ಏನ್ ತೋರ್ಸು.
That's me.
Wow.
ಅಮ್ಮ.
Amma, can I have one?
S ಬಂಗಾರ.
ಕವಿತಾ ಎಲ್ಲ ಅರ್ಧ ನನ್ನ ಟೇಬಲ್ಗೆ ಆಗೋಯ್ತು. Thank you so much.
ಅದೇನದು ಹೇಳು?
ಎಸ್ ಅಂತ ಮೈಕ್.
ಹಾಂ, ಅಲ್ಲ, ಏನದು ಹೇಳು?
It's a piggy bank.
O, ಉಂಡಿ.
Oh my
ತೋರ್ಸು.
Amma, can I
God.
S ಹೂ ಬಂಗಾರ ಹೂ.
have one? Amma, can I? You'll love it for sure.
ಹಾಂ ಹಾಂ ಹಾಂ.
It's from me. All of them are from me.
Samita, ಇದು ಗ್ಲಾಸ್ ಅವ್ರು ಮಾಡ್ತೀನಿ, ಹೊಡ್ಕೊಂಡು ಹುಷಾರು.
Amma, I want a cake also.
ಹ್ಞೂ.
Amma, cake. This would be a nice one. <laughs>
ಒಂದು ಸಾಕೆ.
It will be so nice. It's um,
antibiotic ಕೊಡ್ತಿಲ್ವಾ Samita?
Do you love it?
ಗೋಲ್ಡಾ?
ಎಲ್ಲಿ?
ಹಾ.
Gold.
Over.
ಬೇಡ ಸಾನ್ವಿ, ಇಷ್ಟು ಕೊಟ್ಟಿದ್ದಾಳೆ.
కాదు, పూలు పెట్టింది మళ్ళీ పూలు తీసుకురాలేదమ్మా.
Three thousand.
ಅಯ್ಯಯ್ಯೋ.
ಸಾನ್ವಿ,
ಸಾನ್ವಿ,
Mama, mama, two ma, ಏನಮ್ಮ?
ಸಾನ್ವಿಗೆ ಸಮಿತಾಗ ಅಷ್ಟು ಒಳ್ಳೆ ಬುದ್ಧಿ ಇಲ್ಲ, ನೀ ಧಾರಾಳ ಬುದ್ಧಿ.
ಸಾನ್ವಿ,
ಸಮಿ, ತ್ರೀ ತೌಸಂಡ್ ಇಟ್ಕೊಂಡ ನೀನೇನ್ ಸಂಪಾದನೆ
ಏನಾಗಲ್ಲ.
ನನ್ನ ಹತ್ರ ಇದೆ ಅಮ್ಮ, ಇಲ್ಲ.
ಮಾಡ್ತೀಯಾ?
ಸಾನ್ವಿ, ನಂಗೆ ತೌಸಂಡ್ ರುಪೀಸ್ ಸಾಕು.
ಇಲ್ಲ ಇಲ್ಲ ಇಲ್ಲ, ಬೇಡ.
ನನ್ನ ತೌಸಂಡ್ ರುಪೀಸ್.
ಸಾನ್ವಿ,
ಏ ಇಲ್ಲ ಇಲ್ಲ, ಕೊಟ್ಟ ಮೇಲೆ ಅವಳು ಇಸ್ಕೊ.
ತಗೋ ಅಷ್ಟೇ.
ಅವಳ ಮನ್ಸಿಂದ ಕೊಟ್ಟು.
ಅಯ್ಯೋ, ನನಗೆ ಇಷ್ಟ.
ಸೊ ಇಲ್ಲಿ ತಂಗಿ ಅಕ್ಕನಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಿದ್ದಾಳೆ as a birthday gift. Being just eleven years, ಅವಳೊಂದು ಪಾಕೆಟ್ ಮನಿಯಿಂದ ತಂಗಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟಳು. ಆ್ಯಂಡ್ ಅದು ತುಂಬಾ ಎಮೋಷ್ನಲ್. ಈ ಗಿಫ್ಟ್ಸ್ ಎಲ್ಲ ಹೊಡ್ಕೊಂಡು ಹೊಟ್ಟೋಯ್ತು ಅದ್ರ ಮುಂದೆ. ಸೊ ಇದೆಲ್ಲ ಟೋಟಲ್ ಗಿಫ್ಟ್ಸ್. ಇದು ನಮ್ಮ ಸೆಲೆಬ್ರೇಷನ್ಸ್. ಹೋಪ್ ಅವಳಿಗೆ ಇಷ್ಟ ಆಗಿದೆ. ಇದೇ ರೀತಿ ಅವಳು ಅವಳು ದೇವ್ರ ಅವಳಿಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿಟ್ಟಿರಲಿ, ಲೈಫಲ್ಲಿ ಬಹಳ ಸಕ್ಸಸ್ ಕಾಣಲಿ ಅಂತ ದೇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ಸೊ ಇದು ನನ್ನ ವಿಡಿಯೋ ಎಂಡಿಂಗ್. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಮರೀದಿರಾ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ಮಗಳ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಅವಳು ಇನ್ನೂ ಬೆಳೀಲಿ ಅಂತ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಇನ್ಯಾವುದಾದ್ರೂ ರೀತಿ ನಿಮಗೆ ವಿಡಿಯೋಸ್ ಮಾಡಬೇಕು ಅಂದರೆ ತಿಳಿಸಿ. Thank you, bye.